ಅದು ಹಾಗಲ್ಲ, ಅದು ಕ್ರಮ ಉಂಟು, ಹೇಳ್ತೆ ಆಮೇಲೆ ನೋಡು. ಈ ಗೆರೆ ಮುಟ್ಟಿ ಈಚೆ ಬಾ. ಹೊರ
ಪುರೋಹಿತರೆ, ಇದೆಂತ ಕ್ರೀಡಾಕೂಟವ ಏನು?
ಏನು ಮತ್ತೆ ಎಂತದ್ದು? ಪುರೋಹಿತರು ಬರಲಿ ಅಂತ ಹೇಳಿದೆ, ಅವಸರದಲ್ಲಿ ಬಂದೆ.
ಹೌದು, ಹ್ಮ್.
ಹೀಗೆ ನೋಡ್ರೆ ಯಾರೂ ಇಲ್ಲ, ತಿರುಗಿ ನೋಡ್ತೆ ನೀನು.
ಹಾಗಲ್ಲ ಪುರೋಹಿತರೆ, ಪುರೋಹಿತರು ಬಂದಾಕ್ಷಣದಲ್ಲಿ ನಿಮ್ಮನ್ನ ನೋಡಬೇಕು, ನಮಸ್ಕಾರ ಮಾಡಬೇಕು ಅಂತ ನಾನು ಆತುರದಲ್ಲಿದ್ದದ್ದು.
ಮತ್ತೆ ಓ ನಮಸ್ಕಾರ ಮಾಡ್ಲಿಕ್ಕೆ ಹೀಗೆ ಮಾಡಿದ್ದ?
ಸಾಷ್ಟಾಂಗ ನಮಸ್ಕಾರ.
ನೀ ನಮಸ್ಕಾರ ಮಾಡ್ಲಿಕ್ಕೆ ಬಂದದ್ದಲ್ಲ, ಕಾಯಲ್ಲಿ ಎಳಿತೀಯ ಒಂದು ಗೊತ್ತಾಗಿಲ್ಲ ನನಗೆ.
ನಾನು ಅಂಥವನೇ ಪುರೋಹಿತ.
ಆಗ ಅಂತವಲ್ಲ ಹುಡುಗ, ಅದೇ ನೋಡಿದೆ.
ಅದೇ ಅದೇ ಇದು ಶೀಘ್ರ ಅತಿ ಶೀಘ್ರವಾಗಿ ನೀವು ಇಲ್ಲಿಯವರೆಗೆ ಬಾ ಬಂದ್ರಲ್ಲ, ವಿಷಯ ಇಷ್ಟೇ, ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗಬೇಕು.
ಹಾ ಹಾ ಹೌದು. ಏನು? ಹಾ ಅಂದ್ರೆ ನಿಮ್ಗೆಲ್ಲ ಹೊಟ್ಟೆ ಕಿಚ್ಚು.
ಹ್ಮ್
ನನ್ನ ಮುಖ ದಿವಸ ಹೋದಾಗ ಅಗಲಾಗ್ತಾ ಉಂಟಲ್ಲ, ನಿಮ್ದೆಲ್ಲ ಒಳಗೆ ಹೋಗ್ತಾ ಉಂಟಲ್ಲ, ಹಾಗೆ ಮುಖದಲ್ಲಿ ಮದುವೆ ಮಾಡಿಸ್ತೀಯ ನೋಡು.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಚಪ್ಪರ ಹಾಕ್ತೀಯ ನೋಡು.
ಹ್ಮ್
ಒಲೆ ಅಂತೇಳಿ ಬಾಯಿ ಮೇಲೆ ಹಂಡೆ ಇಡ್ತೀಯ, ಮೂಗಿ ಕಟ್ಟಿಗೆ ಹಾಕ್ತೀಯ.
ಹ್ಮ್ ಅಲ್ಲ, ಅದೆಲ್ಲ ಹೇಗಾದರೂ ಪ್ರಯತ್ನ ಮಾಡಿ ಮಾಡ್ಬೋದು.
ಹಾ
ಕೈ ತೊಳೆಯುವ ವ್ಯವಸ್ಥೆ ಒಂದು ಮಾಡಬಾರ್ದು.
ಅದ್ ನೀ ನೋಡುವುದೇ ಬೇಡ. ನೀ ಅಂಗಾತ ಮನಿಕೊಂಡು ಬಾಯಿ ಹಾ ಮಾಡ್ರೆ ಆಯ್ತು.
ಹ್ಮ್
ಹಾ ಒಂದು ಅವ ಒಂದು ನೀನು,
ಹಾಗಲ್ಲ
ಎರಡು ಎರಡು ಕಡೆ ವ್ಯವಸ್ಥೆ ಉಂಟು ಅಂದ್ರೆ ಆಯ್ತು.
ಅದಲ್ಲ, ನನ್ನ ಮಾತಿನ ಮತಿತ ಅರ್ಥ ಹಾಗಲ್ಲ ಪುರೋಹಿತ್ರೆ.
ಹಾ ಮತ್ತೇನು? ಓ
ನಿಮ್ಮ ಮುಖದಲ್ಲಿ ಅಂದರೆ ನಿಮ್ಮ ಮುಖೇನವಾಗಿ, ನಿಮ್ಮ ಅಧ್ವರ್ಯದಲ್ಲಿ, ನಿಮ್ಮ ಅಧ್ಯಕ್ಷತೆಯಲ್ಲಿ, ನಿಮ್ಮ ನಿರ್ದೇಶನದಲ್ಲಿ.
ಓ ಎಲ್ಲ ಎಲ್ಲ ಒಂದೇ, ಎಲ್ಲ ಒಂದೇ. ನಮ್ಮ ಅಧ್ವರದಲ್ಲಲ್ವಾ ಬಹಳಷ್ಟು ಮದುವೆ ಆಗಿದೆ, ದೊಡ್ಡ ವಿಷಯ ಅಲ್ಲ.
ಹೌದೌದು. ಹಾ ಹಾ ಇದು ನಿಮಗೆ ವಿಷಯ ಗೊತ್ತಿಲ್ಲಲ್ಲ, ಇದು ನಮ್ಮ ಅಪ್ಪಯ್ಯ ಒಂದು ಮೊನ್ನೆ ಹೋದ್ರಲ್ಲ.
ಈಗ ಯಾರು ಮದುವೆ ಆಗ್ಬೇಕಲ್ಲ? ಇಲ್ಲಲ್ಲ. ಹಾ ಛೇ, ನನ್ನಿಂದೇನು ಬಹಳ ದೊಡ್ಡವಲ್ಲ, ಆದ್ರೆ ಇಷ್ಟು ಬೇಗ ಹೀಗಾಗ್ಬೋದು ಹೇಳೋ ಕಲ್ಪನೆ ಇಲ್ಲ.
ಹಾ ಹ್ಮ್
ವಿಷಯ ಗೊತ್ತಾಗುವ ಮೊದಲು ಹಾಗೆ ಹೋಯಿತು.
ಹ್ಮ್ ಹ್ಮ್
ಗೊತ್ತಾಗೋ ವಿಷಯ ಗೊತ್ತಾಯ್ತಲ್ಲ. ಐದು ಕ್ಷಣ ಮೌನಾಚರಣೆ
ನಾನು ಮಾಡಿದೆಯಾ
ನೀನು ಮಾಡಲೇಬೇಕು. ನಿಮ್ಮ ಅಪ್ಪ ಹೋದ್ದಲ್ವಲ್ಲ,
ಪುರೋಹಿತ್ರೆ, ಏನಾದ್ರು ಹೇಳಬೇಡಿ, ಮತ್ತೆ ಹೇಳ್ತದೆ ಈಗ.
ಎಂತ ಹೇಳ್ತದೆ ಸುಮ್ಮನಿರ. ನೀ ಹೇಳಿದ ಮತ್ತೆ ಅಪ್ಪ ಹೋದ್ರಲ್ಲ ಅಂದ್ರೆ ಮತ್ತೆ ಹೇಗೆ?
ಹಾಗಲ್ಲ ಪುರೋಹಿತ್ರೆ, ನಮ್ಮಪ್ಪಯ್ಯ ಹೋದ್ರಲ್ಲ ಚಂದನಾವತಿಗೆ.
ಹಾ ಹಾಗೆ ಹೇಳು, ಅಪ್ಪ ಹೋದ್ರಂದ್ರೆ.
ಹಾ ಹಾ ಹೋದಂತ ಅವರು ಲೇಖನವೊಂದನ್ನು ಕಳುಹಿಕೊಟ್ಟಿದ್ದಾರೆ.
ಹಾ ಏನಂತ?
ಲೇಖನದಲ್ಲಿ ವಿಷಯ ಇಷ್ಟೇ: ಒತ್ತುವರಿ ಬಳಿಕ ನಿಮ್ಮನ್ನು ಕುಲವಿತ್ತ ಕ್ರಮಗಳನ್ನು ನೋಡ್ತೀರ ಕೊಡುವ ವಿಷಯ ಬಾಲಕ ಉತ್ತರ
ಹೇಗೆ? ಮದನ, ನೀ ಏನೋ ಹೇಳ್ದಲ್ಲ ಈಗ, ನಿನಗಾದ್ರೂ ಗೊತ್ತಾಯ್ತಾ?
ಹೌದು, ನನಗೆ ಗೊತ್ತಾಗಬೇಕು ಅಂತ ಹೇಳಿದ್ದಲ್ಲ.
ಅಲ್ಲ, ನಂಗೂ ಗೊತ್ತಾಗಲಿಲ್ಲ, ಅದಕ್ಕೆ ಹೇಳಿದೆ. ಎಂತದ್ದ ನೀ ಎಂತದ ವಿಷಯ ಹೇಳುವುದಾ, ಮಂತ್ರ ಹೇಳುವುದು, ಎಂತ ಹೇಳುವುದು?
ಹ್ಮ್.
ನೀ ಹೀಗೆ ಹೇಳುವಾಗ ನಮ್ಮ ಹತ್ರ ಒಬ್ಬ ಇತ್ತೀಚೆ ತಯಾರಾಗ್ತಾ ಇದ್ದಾನೆ.
ಹಾ ಅಂದ್ರೆ ಹಾ
ಅವನ ಮಂತ್ರ ಹೇಳೋದು ಹೀಗೆ, ಯಾರು ಕೊಂಡ ನಿನಗೆ? ವಿದ್ವಾನ್ ಕಡಬಾಳ್ ಉದಯ ಹೆಗಡೆ ಅಂತ. ಅವನ ಮಂತ್ರ ಹೀಗೆ, ಒಂದು ಮೂರು ವರ್ಷ ರಾಜಧಾನಿಯಲ್ಲಿ ಕೆಲಸ ಮಾಡ್ತಿದ್ದವ ದೇವಸ್ಥಾನದಲ್ಲಿ.
ಹ್ಮ್
ಭಯಂಕರ ಮಂತ್ರ ಒಂದು. ಕಂಡರು ತಲೆ ಬಿಸಿಯಾಗಿ ಕಾಣಿಕೆ ತೆಗ್ಲೇ ಹೋಗ್ತದೆ. ಹಾ ಹಾ
ಪುರೋಹಿತ್ರೆ, ಒಳ್ಳೆಯವ್ರ ಸುದ್ದಿ ಎಲ್ಲ ನಮ್ಗೆ ಯಾಕೆ?
ಮತ್ತೆ ಯಾರು ನಿಮಗೆ? ಹಾ, ಇರ್ಲಿ.
ಹಾ ಹಾ ಅವನ ತಾವು ಲೇಖನಲ್ಲಿ ಬರೆದು ಕಳಿಸಿದ್ದಾರೆ.
ಹಾ, ವಿಷಯ ಏನು?
ವಿಷಯ ಇಷ್ಟೇ, ಓಲೆ ತಂದಂತಹ ಓಲೆಕಾರನಿಗೆ ತಂಗಿಯಾದಂತಹ ವಿಷಯನ ಕೊಟ್ಟು ಮದುವೆ.
ಹಾ ಹಾ ಹ್ಮ್ ಎಂತದ ಅಪ್ಪನಿಗೆ ಅರವತ್ತು ಕಾಳ ಇತ್ತು ಅರಮರಳು ಅಂತ ತಿಳ್ಕೊಳ್ಳು.
ಯಾಕೆ? ಹ್ಮ್
ನಿನಗೆ ಪೂರ್ಣ ಮರಳ ಮನೆ ಮನೆಗೆ ಓಲೆ ಹಂಚು ಓಲೆಕಾರನಿಗೆ ಮಗಳು ಕೊಟ್ಟು ಮದುವೆ, ಮಂತ್ರಿ ಮಗಳು ಕೊಟ್ಟು ಎಂತದ್ದು?
ಪುರೋಹಿತ್ರೆ, ನನ್ನ ಮಾತಿನ ಮತಿತಾರ್ಥ ಅದಲ್ಲ ಪುರೋಹಿತ.
ಮತ್ತೇನಪ್ಪ
ಮನೆ ಮನೆ ಓಲೆ ಹಂಚು ಓಲೆಕಾರ ಅಲ್ಲ, ಚಂದ್ರಾವತಿ ಅರಸ.
ಮತ್ತೆ? ಓ
ಅಲ್ಲಿಂದ ಲೇಖನವನ್ನ ತಂದಾತ ಚಂದ್ರಹಾಸ.
ಹಾ, ಅಲ್ಲಿ ಅಧಿಕಾರಿಯ, ಹಾಗಾದ್ರೆ ಒಳ್ಳೆ ಸಂಬಂಧ ಅಂತ ಆಯ್ತು, ತೊಂದರೆ ಇಲ್ಲ.
ಹ್ಮ್ ಹಾ
ಆದ್ರೆ ಮದುವೆ ಆಗು ಹುಡುಗರಿಗಾದ್ರೂ ಗೊತ್ತುಂಟು ಮದುವೆ ಅಂತೇಳಿ.
ಇಲ್ಲ, ಅವನಿಗೆ ಹೇಳಬೇಕು ಅಂತ ಅಪ್ಪ ಬರಲಿಲ್ಲ.
ಹಾಗಾದ್ರೆ ಈ ಮದುವೆ ಈ ವರ್ಷ ಆಗುದಿಲ್ಲ, ನಾ ಮತ್ತೆ ಸಿಗ್ತೇನೆ.
ಹಾ
ಮತ್ತೆಂತದ್ದ ಮದುವೆ ಆಗು ಹುಡುಗನಿಗೆ ಮದುವೆ ಅಂತ ಗೊತ್ತಿಲ್ಲದ ಮೇಲೆ ಯಾರಿಗೆ ಮದುವೆ ಮಾಡ್ತದಪ್ಪ?
ಇಲ್ಲ, ಬಹಳ ದೂರಿಲ್ಲ, ಮೂರನೇ ಮಾಡಿ ಎಂಟುನೂರ ನಲ್ವತ್ತರಲ್ಲಿದ್ದಾನೆ.
ಎಲ್ಲಿದ್ದಾನೆ? ನಿನ್ನ ಕೋಣೆ ನಿಮ್ಮ ಅಪ್ಪನ ಕೋಣೆ ಎಲ್ಲ ಹ್ಯಾಕೆ ಬಿಟ್ಕೊಡ್ತೀವಿ ಮಾರ್ರೆ ನೀವು?
ಅತಿಥಿ ದೇವೋಭವ ಅಲ್ವಾ ಹೌದು.
ಒಳ್ಳೆ ಗುಣ ನಿಮ್ದು. ಆಗ್ಲಿ, ಅವನ ಅವನ ವಿಷಯ ಹೇಳ್ಬೇಕಲ್ಲ ಈಗ.
ಹಾ, ಯಾರಲ್ಲಿ ಚಂದ್ರಹಾಸನನ್ನು ಹೇಳಿ.
ಕರ್ಸ್ ಕರ್ಸ್ ಅವನು.
ವ್ಯವಸ್ಥೆ ಏನು ತೊಂದರೆ ಆಗಿಲ್ಲಲ್ಲ ಪುರೋಹಿತ?
ನಿಮ್ಮ ವ್ಯವಸ್ಥೆ ಮೇಲೆ ಕೇಳುವುದೇ ಬೇಡ.
ಒಳ್ಳೆಯದಾಗಲಿ. ಅಡ್ಡಿಲ್ಲ. ಅವನು ಮುಂದೆ ಕೆಲಸ ನಿಲ್ಲಿಸ್ಕೊಂಡು ಎಂತದ್ದದು ಮುಖವನ್ನು ಕೆಕ್ಕೆ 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 ಹೇಳ್ತೀಯಲ್ಲ, ಅವನಿಗೆ ಏನಾಗಲ್ಪ ಮುಖದ ಮೇಲೆ ಎಂತ ಉಂಟು? ನಾನು ಏನು ತಪ್ಪು ಮಾಡಿದೆ?
ಇಲ್ಲ, ನನಗೆ ನಗು ಬಂದದ್ದು ಯಾಕೆ ಗೊತ್ತುಂಟ?
ಯಾಕೆ
ಅವನಿಗೆ ವಿಷಯ ಗೊತ್ತಿಲ್ಲಲ್ಲ, ವಿಷಯ ಗೊತ್ತಿಲ್ಲ.
ಎಂತದ ಅವನಿಗೆ ಅಲ್ಲಲ್ಲ, ಅವನ ವಿಷಯ ಗೊತ್ತಾಗಿಲ್ಲ. ಯಾಕೆ ಹೇಳ? ನೀ ಹೇಳಲಿಲ್ಲ ಅದಕ್ಕೆ. ವಿಷಯ ಹೇಳ ಯಾಕೆ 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 ಅಂತ.
ನೀವು ನಮ್ಮೂರಿಗೆ ಬಂದದಕ್ಕಾಗಿ ನಿಮಗೊಂದು ಕುಂಟೆ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೆ.
ಹ,
ನನಗೆ ಆ ಅಭ್ಯಾಸ ಇಲ್ಲ ಸ್ವಾಮಿ.
ಇದು ನಿನ್ನ ಅಭ್ಯಾಸ ಅವರಿಗುಂಟು ಅಂತ ಹೇಳುತ್ತೆ ಬೇರೆ ಹಾಗೆ. ಅವ ಕ್ವಾಣ್ಣ ಎಂತದ್ದ ಕುಂಟೆ ಕಟ್ಟಲಿಕ್ಕೆ ಜನವ
ಪುರೋಹಿತರ ಬೇಡ, ನೀವೇ ಹೇಳಿದ್ರಿ ಮೊನ್ನೆ ಮಾರ್ಗದ ಮಧ್ಯದಲ್ಲಿ ಸಿಕ್ಕದಾಗ ಕೇಳಿದೆ, ಯಾವ ಕಡೆ ಹೋಗಿದ್ರಿ ಪುರೋಹಿತ್ರೆ ಅಂತ.
ಏನಂತ? ಹಾ ಹಾ,
ಗುಡ್ಡೆ ಕಟ್ಟಿ ಬಂದ.
ಅದು ತಮಾಷೆಗೆ ಹೇಳುತ್ತೆ ಮಾರಾಯ. ಅದು ವಿಷಯ ಬಿಡಿಸ್ಬೇಕು ನೀನು, ಬಿಡಿಸಿ ಹೇಳು. ಹಾ, ಬಿಡಿಸು ಬಿಡಿಸು. ಓ, ಎಲ್ಲ ಬಿಡಿಸುವುದಲ್ಲ ಮಾರಾಯ, ವಿಷಯ ಬಿಡಿಸು ಅಂತ ಹೇಳಿದ್ದು. ಹಾ
ನನ್ನ ತಂಗಿಯಾದಂತಹ ವಿಷಯನ್ನ ಕೊಟ್ಟು ನಿಮಗೆ ಮದುವೆ ಮಾಡಬೇಕು ಎನ್ನುವ ಹಾಗೆ ತೀರ್ಮಾನಿಸಲಾಗಿದೆ.
ಹಾ, ಹೌದು,
ಒಮ್ಮೆ ನೋಡ್ಬೇಕಿತ್ತು.
ಸರಿ ಉಂಟ ವಿಚಾರ ಮಾಡು.
ಅಂದ್ರೆ
ಈಗ ಗುಟ್ಟಲೆ ಬರೆದಂತ ಲೇಖನ ಗುಟ್ಟಲೆ ಓದದ್ದು, ಅವಸರದಲ್ಲಿ ಮದುವೆ, ಅವೇನು ವಿಚಾರ ಮಾಡ್ತಾ ಇದ್ದಾನೆ?
ಹಾ ಹ್ಮ್ ಹ್ಮ್ ಹಾ ಹಾ
ಬಹುಶಃ ಮಂತ್ರಿ ಮಗಳು ಯಾವ ಸಂತೆಯಲ್ಲೂ ಮಾರಾಟ ಆಗುವುದಲ್ಲ, ಬಹುಶಃ ನೋಡ್ಲಿಕ್ಕೆ ಹೀಗಿರ್ಬೇಕು, ನಮಗೆ ಗುಟ್ಟಲ್ಲಿ ಮದುವೆ ಮಾಡಿ ಕಳಿಸುವಂತ ಆಲೋಚನೆ ಮಾಡ್ತಿದ್ದಾನೆ ಅಂತ ವಿಚಾರ ಮಾಡ್ತಾ ಇದ್ದಾನೆ.
ಹಾ ಹಾಗಲ್ಲ, ಮಾಡಿದ್ರದು ತಪ್ಪಿಲ್ವೇ?
ಆ? ಅಲ್ವಾ?
ಬಲ್ಲವರು ಹೇಳಿದ ಮಾತಿಲ್ವೇ?
ಬಲ್ಲವರು ಬಹಳ ಹೇಳಿದ್ದಾರೆ, ನೀ ಅಂತ ಹೇಳ್ತಾ ಹೇಳು.
ಸಂಶಯ
ಮನಸ್ಥಿತಿ ಕೊಡ್ಲಿಕ್ಕೆ ಆಗುದಿಲ್ಲ ವಿಷಯ.
ಇದು ವಿಷಯ ಆ ಇದು ಹೇಳು.
ಹಾ ಹಾ, ಹೇಳು ಹೇಳು. ಹಾ, ಹೌದು.
ನನ್ನ ತಂಗಿ ಅದು, ನನ್ನ ತಂಗಿ
ಹಾ
ನಿಮ್ ತಂಗಿನ
ಅಲ್ವಾ? ನನ್ನನ್ನು ನೋಡಿದ್ಮೇಲೆ ನನ್ನ ತಂಗಿ ನೋಡುವುದೇ ಬೇಡ.
ಹಾ, ಅವಳಿಗೂ ಸೊಂಟು ವಾರೆ.
ನಂಗೆ ಹೇಳಿದ್ರೆ ಮದುವೆ ಬೇಡ.
ಪುಣ್ಯಾತ್ಮ ಇಲ್ಲ ಮಾರಾಯ, ಅದು ಅವಳಿಗೆ ಸೊಂಟು ವಾರೆಯ. ನಾನು ನೋಡುದು, ನನ್ನ ತಂಗಿ ನೋಡು ಬೇಡ. ಈಗ
ಹಾಗಲ್ಲ ಪುರೋಹಿತರೆ, ನನ್ನ ಮಾತಿನ ಮತಿತಾರ್ಥವೇ ಬೇರೆ.
ಮತ್ತೆ ಹೇಗೆ? ಯಾವುದು?
ರೂಪದಲ್ಲಿ ಸಾಮ್ಯತೆ ಉಂಟು,
ಲಿಂಗದಲ್ಲಿ ಭೇದ ಉಂಟು. ಆದ್ರೂ ನೋಡ್ಬೇಕು ಅಂತಲ್ವಾ?
ಬಲ್ಲವರಾಡಿದ ಮಾತಿಲ್ವೇ?
ಬಲ್ಲವರು ಬಹಳ ಹೇಳಿದ್ರು, ನೀ ಅಂತ ಹೇಳ್ತಾ ಹೇಳ.
ಅನುಮಾನಂ.
ರಕ್ತ ರೋಗ ಅದು ಬೇಡ, ಅವಳು ಕರೆಸುವ, ನೀ ಕೂತ್ಕೋ.
ಹಾ ತಂಗಿ, ಓ ವಿಷಯ ಈಗ ಬಾ.
ಬ್ರಾಹ್ಮಣ ವಂದಿಸಿಕೊಂಡು ಏನಣ್ಣ
ಹಾ, ಒಳ್ಳೇದಾಗಲ್ಲ.
ಓ ತಂಗಿ ತಂಗಿ ತಂಗಿ
ಎಂತ ಆಟ ಆಡ್ತಾ ಇದ್ದೇನೆ? ಅವಸರದಲ್ಲಿ ಮದುವೆ ಆಗ್ಬೇಕು ಹೇಳಿದ್ರೆ ಓದ್ ತಂಗಿ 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 ಓದ್ ತಂಗಿ ಎಂತದಲ್ಲ.
ಹಾಗಲ್ಲ ಪುರೋಹಿತ್ರೆ, ಓ ತಂಗಿ, ಆ ಹಾಗೆ ಪ್ರೀತಿಯಿಂದ ಸಂತೋಷ ಸಾಗರ, ಸಾಗರ ಸಂತೋಷ.
ಹಾ ಹಾ, ಪ್ರೀತಿಯಿಂದ ಹಾಗೆ ಇವನಿಗೆ ಸಾಗರದಲ್ಲೇ ಹೆಚ್ಚು ಸಂತೋಷ ಆಗುದು.
ಅದಲ್ಲ ಪುರೋಹಿತ್ರೆ, ಸಂತೋಷದ ಸಾಗರ.
ತೇಲಾಡ್ತಾ ಇದ್ದೀಯ.
ಹಾ ಕಾರಣ
ಏನಣ್ಣ ವಿಷಯ?
ಹ್ಮ್
ಮದುವೆ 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 ಮದುವೆ.
ಅಣ್ಣ ಅಣ್ಣ ಮದುವೆ ಏನು ಅಣ್ಣ?
ಹ್ಮ್ ಹಾ
ಅತ್ತಿಗೆ ಹೇಗಿದ್ದಾಳಣ್ಣ?
ಹಾ ಹಾ ಹಾ.
ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಕುಳ್ಳಗಿದ್ದಾಳ, ಉದ್ದಕ್ಕಿದ್ದಾಳ? ಇಲ್ಲ ಈ ಭಟ್ರ ಹೆಂಡತಿ ಹಾಗೆ ಕರ್ರಗಿದ್ದಾಳ?
ನೀ ಎಲ್ಲಿ ನೋಡಿದೆ?
ಮೊನ್ನೆ ದೇವಸ್ಥಾನಕ್ಕೆ ಹೋಗುವಾಗ ಕೈ ಕೈ ಹಿಡ್ಕೊಂಡು ಹೋಗ್ತಿದ್ರಲ್ಲ, ಆವಾಗ ನೋಡಿ.
ಅವಳ ಹೆಂಡತಿ ಅಲ್ಲ, ಕೆಲಸದವಳು.
ಭಟ್ರೆ, ಕೆಲಸದವಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಯಾಕೆ ಹೋದದ್ದು?
ಕೆಲಸಕ್ಕೆ ಮತ್ತೆಂತ ಕೆಲಸಕ್ಕೆ.
ಪುರೋಹಿತ್ರೆ, ಅವರು ಹೇಳಿದ್ರ ಬಗ್ಗೆ ಅಪಾರ್ಥ ತಿಳಿಬೇಡಿ.
ಓ, ತಪ್ಪಲ್ಲಪ್ಪ.
ಎಲ್ಲಾ ತಂಗಿಯರು ಮದುವೆ ಎಂದಾಕ್ಷರದಲ್ಲಿ ಹೇಳುತ್ತೆ ಹೀಗೆ, ಅತ್ತಿಗೆ ಹೇಗಿದ್ದಾಳೆ, ಬೆಳ್ಳಗಿದ್ದಾಳೋ, ಕುಳ್ಳಗಿದ್ದಾಳೋ, ಎತ್ತರ ಇದ್ದಾಳೋ, ತಗ್ಗ ಇದ್ದಾಳೋ.
ಹಾ, ಎಲ್ಲ ಕೇಳುವುದು.
ಹಾ ಹಾ ಇನ್ನೊಬ್ಬರ ಕೈಯಲ್ಲಿ ಹಾ ಹಾ ಯಾರಿಲ್ಲ.
ಅತ್ತಿಗಳು ಮನೆಗೆ ಬಂದ ಒಬ್ಳು ಕೆಲಸ ಸುತ್ತಿಗೆ, ಮತ್ತೊಂದು ಸುಧಾರಿಸಲಿಕ್ಕೆ ಒಬ್ಬಣ್ಣ ಸಾಕಾಗುದಿಲ್ಲ, ಪಕ್ಕದ ಮನೆ ಅಣ್ಣ ಬರ್ಬೇಕು. ಬಂದವ ಅಣ್ಣ ಆದ್ರಡ್ಡಿಲ್ಲ, ಅವನೇ ಭಾವ ಆದ ಕಷ್ಟ ಮಾತ್ರ.
ಹ್ಮ್
ಭಟ್ರೆ, ನಾನು ಯಾರಲ್ಲಿಯೂ ಜಗಳಕ್ಕೆ ಹೋಗುವುದಿಲ್ಲ.
ಹಾ ಅಯ್ಯೋ ನೀನು
ಹಾ ತಂಗಿ, ಮದುವೆ ಮದುವೆ ನನಗಲ್ಲ.
ಹಾ ಇವನಿಗೆ ಇವನಿಗೆಲ್ಲ ಮತ್ತೆ ಇವನಿಗೆ ಎಂತ ಮದುವೆ ತಲೆ ಹಾಳಾಯ್ತು.
ಯಾಕೆ
ಇಷ್ಟು ಬೇಗ ನೀ ಎನ್ನುವಾಗ
ಹಾ
ಹಾಗೆ?
ಮತ್ತೆ ಹಾ
ಮದುವೆ ನನಗಲ್ಲ, ಇದು ಪುರೋಹಿತರಿಗೂ ಅಲ್ಲ.
ಮತ್ತೆ
ನನಗೊಂದು ಅತ್ತೆ ಸಾಕು ಮಾರಾಯ.
ಇನ್ನು ಬೇಡ.
ಹಾ
ಮದುವೆ ನಿನಗೆ.
ನನಗ ಇಷ್ಟು ಬೇಗ ಬೇಡ ಇತ್ತೋ ಏನೋ.
ಹಾ
ಹಾ ಒಂದು ಇಪ್ಪತ್ತು ವರ್ಷ ಹೋಗಲಿ ಆಗಿದ್ರೆ ಮತ್ತೆ ಎಂತದ್ದೆ?
ಅಂದ್ರೆ
ಹಾಗಲ್ಲ ಬ್ರಾಹ್ಮಣರೇ, ಮದುವೆ ಆಗ್ಬೇಕು ಅಂತಾದ್ರೆ ಮನೆಯಲ್ಲಿ ಹಿರಿಯವರು ಬೇಡವಾ?
ಹಾ ಹಾ ಓಹೋ
ಅಪ್ಪ ಇಲ್ಲ,
ಅಪ್ಪ ನಿಂಗೆ ಮದುವೆ ಅಲ್ವೇ?
ಹಾ ಮದುವೆ ನಿನಗೆ
ಮದುವೆ ನಿನಗೆ.
ಆದ್ರೂ ಬೇಕಲ್ಲ ಹಿರಿಯವರು.
ವಿಷಯ ಹೌದಂತೆ
ಬಲ್ಲವರು ಆಡಿದ ಮಾತಿಲ್ವೇ?
ಅಂತ ನನಗೆ ಭಯ ಆಗಿದೆ. ಹಾ ಹೇಳು.
ಜ್ಯೇಷ್ಠ ಭ್ರಾತೃ.
ಹಾ ಇಲ್ಲ ಸಿಗುದಿಲ್ಲ ಸಿಗುವುದಿಲ್ಲ ಸಿಗುವುದಿಲ್ಲ. ಪಿರ್ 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 ಅಲ್ಲ, ಅದು ಪಿತೃ ಸಮಾನ.
ಹಾಗೆ ಪುರೋಹಿತರು ಹೇಳುವ ಹಾಗೆ ಹಿರಿಯಣ್ಣನ ತಂದೆಗೆ ಸಮಾನ ಎನ್ನುವ ಹಾಗೆ
ಹಾಗೆ
ಹಾ ಹ್ಮ್
ನಾನೇ ಮುಂದೆ ನಿಂತು ಚಪ್ಪಳೆ ಮದುವೆ ಮಾಡಿ ಪುರೋಹಿತರು.
ಸುಮ್ಮನಿರಣ್ಣ, ಮದುವೆ ಆಗ್ಬೇಕು ಅಂತ ಹುಡುಗ ಯಾರು ಅಂತ ಕೇಳಿ.
ಹಾ ಅವಳಿಗೆ ಅದು ಸಮಸ್ಯೆ, ಅಪ್ಪ ಇದ್ದ ಸಮಸ್ಯೆ ಅಲ್ಲ, ಹುಡುಗ ಯಾರು ಅಂತ.
ಅಂತ
ಹುಡುಗನ್ ತೋರಿಸಿ ಬಿಟ್ಕೊಳ್ಳಿ ಏನೋ ಮಾತಾಡ್ತಿದ್ದಲ್ಲ ಗೊತ್ತಾಗುದಿಲ್ಲ ಅವಳಿಗೆ.
ತಂಗಿ ತಂಗಿ ಮೂವತ್ತು ನೋಡು, ಅಲ್ಲೇ ಅಲ್ಲಿ
ಅಣ್ಣ, ಆ ಬೆಕ್ಕಿನ ಮೀಸೆ ಭಟ್ರು ಬೇಡ ನಮ್ಗೆ ನೋಡು.
ಪುರೋಹಿತರು ನೀವ್ಯಾಕೆ
ನಾ ಎಲ್ಲಿ ಬೇಕಂದ್ರೆ ನಿಂಗೆ ಎಂತ ಆಗ್ತದೆ ಮಾರಾಯ?
ನನಗೆ ತೋರಿಸೋದು ಬೇಡ
ಹುಡುಗ ಎಲ್ಲಿದ್ದ? ಓ ಅವನು ಹಿಂದೆ ಇದ್ದಾನ ಮಾರಾಯ. ಹಾ ಈಗ ತೊಂದರೆ ಇಲ್ಲ.
ದೂರ
ಮತ್ತೆ
ಓ ಏನಪ್ಪ ಭಾಳ ಗಂಭೀರ ತಗೊಂಡೆ, ಏನಾಯ್ತು?
ದೇವ್ರು ದೊಡ್ಡ
ದೇವರು ಯಾವತ್ತೂ ದೊಡ್ಡವನೇ, ಅವನು ಸಣ್ಣದಾಗುದಿಲ್ಲ.
ಮಾನವರು ಮರ್ಯಾದೆ ಉಳಿತಲ್ಲ.
ಯಾಕಪ್ಪ ಎಂತಾಯ್ತು ಈಗ?
ನನ್ನ ತಂಗಿ
ಹಾ ತಂಗಿ,
ಮದುವೆಗೆ ಮೊದಲೇ ಓಡೋದ್ಲ.
ಹಾ ಸಮಾಧಾನ ಪಡು, ಆದ್ಮೇಲೆ ಹೋಗ್ಲಿಲ್ವಲ್ಲ?
ಹ್ಮ್ ನಾವು ಖರ್ಚು ಉಳಿತಲ್ಲ.
ಎಂತ ಮಾತಾಡ್ತೀಯ?
ಹ್ಮ್ ಮತ್ತೆ
ಹಾಗೆ ಓಡಿ ಹೋದವಳು ನಾಚಿಕೆಯಿಂದ ಓಡಿ ಹೋಗಿದ್ದಾಳೆ ಎಂಬಲ್ಲಿಗೆ ಮೌನಂ ಸಮ್ಮತಿ ಲಕ್ಷಣಂ ಕೊಡ್ಲಿಕ್ಕಾಗುದಿಲ್ಲ ವಿಷಯ.
ವಿಷಯ. ಹಾ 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 ಆದಷ್ಟು ಶೀಘ್ರವಾಗಿ.
ಹಾಗಾಗಿ ತಡ ಮಾಡು ಸರಿಯಲ್ಲ. ಇದೇ ಮುಹೂರ್ತದಲ್ಲಿ ಮದುವೆ ಆಗ್ಬೇಕಲ್ವೇ? ಸರಿ, ಯಾರಲ್ಲಿ ಹುಡುಗಿಯನ್ನು ಶೃಂಗಾರ ಮಾಡಿಕೊಂಡು ಕರ್ಕೊಂಡು ಬನ್ನಿ.
ಹಾ.
ಶೃಂಗರಿಸಿದರ ಬಲೆಯರೊಲಿದು ಮಂಗಳಮುಖಿಯರು ಮನವೊಲಿದು ಶೃಂಗರಿಸಿದರ ಬಲೆಯ ಒಲಿದು.
ಸ್ವಾಗತ.
ಇದನ್ನ ಇಲ್ಲಿ ತರುವುದಲ್ಲ, ಅಲ್ಲೇ ಇರಿಸ್ಬೇಕು. ಅವರು ಅವರಿಗಲ್ಲ.
ಸ್ವಾಗತ, ಸುಸ್ವಾಗತ.
ಸ್ವಾಗತ ಆಮೇಲೆ ಹೇಳುವಂತೆ. ಇರ್ಲಿ.
ಹಾಂ.
ನಾನು ತಂಗಿಯ ಕರೆದು ಮಾರ್ರೆ, ಇದು ಯಾವುದ ಇದು?
ಬ್ರಾಹ್ಮಣ್ರೆ, ಕೆರೆದ್ರಿಯಾ?
ಹಾ ಹಾ ಕೆರತೆ ಕೋಲ್ ಸಂಖ್ಯೆ ಎಲ್ಲ ಕಲಿಸ್ತಾ ಉಂಟು ಕರ್ತೀನಿ. ಹಾ, ಕರೀತೀರಿ, ಕರೀಲಿಲ್ಲ. ನಾನು ಹೇಳಿದ್ದೇನೆ, ಹುಡುಗಿ ಬರಲಿ.
ಹುಡುಗಿ ಬರ್ಲಿ.
ಹುಡುಗಿಯ ಎಂತ ಹುಡುಗಿ?
ಆ ಹುಡುಗಿ.
ಗಂಡ ನಾಲ್ಕು ಮಕ್ಕಳ ತಾಯಿ ಆಗಿದ್ದೆ.
ಬ್ರಾಹ್ಮಣ್ರೆ,
ವಿಷಯ ನೀನು ಹುಡುಗಿ ಅಲ್ಲ ಅಂತಲ್ಲ, ನೀನು ಹುಡುಗಿಯೇ, ಮದುವೆ ಆಗಿ ಹುಡುಗಿ ಬರಲಿ ಅಂತ ಹೇಳಿದ್ದು.
ಓ ಹಾಗೆ.
ಮತ್ತೆ ಬಂದ್ಬಿಟ್ಟು ಹೀಗೆ ಮಾಡ್ಕೊಂಡು ಹೇಳ್ಕೊಳ್ಬಾ.
ಶೃಂಗರಿಸಿದರ ಬಲೆಯರೊಲಿದು, ಶೃಂಗರಿಸಿದರ ಬಗೆಯರೊಲಿದು, ಮಂಗಳಮುಖಿಯರು ಮನವೊಲಿದು, ಶೃಂಗರಿಸಿದರ ಬಲೆಯರೊಲಿದು.
ಹಾ, ಶೃಂಗಾರ ಎಲ್ಲ ಆಯ್ತು, ನಿನ್ ತಲೆ ಸರಿಯಲ್ಲ, ಮುಹೂರ್ತ ಹತ್ರ ಬರ್ತಾ ಉಂಟು. ಹಾರ ಹಾರ ಹಾರ.
ಬ್ರಾಹ್ಮಣ್ರೆ, ಹಾರ.
ತಿದಿ ತೋಂ
ಅಕ್ಕಿ ಮಡಿ ಬಿದ್ದಾಗ ಆಯ್ತು. ನಾನು ಮದುವೆ ಮನೆ ಬಂದ, ಹುಚ್ಚಿನ ಸಂತೆಗೆ ಬಂದ, ಒಂದು ಗೊತ್ತಾಗ್ತಾ ಇಲ್ಲ. ನಾನು ಹೇಳೋದು ಒಂದು, ಅವರು ಅರ್ಥ ಮಾಡ್ಕೊಳ್ಳೋದು ಅಂತ, ಎಂತ ಕಥೆ ಅಂತ ಗೊತ್ತಾಗ್ತಾ ಇಲ್ಲಪ್ಪ. ಪುಣ್ಯಾತ್ಮ, ನೀ ಯಾಕೆ ಹಾರಿದ್ಯಪ್ಪ?
ಹೋಗಿ ಹೋಗಿ ಈಗ ಹೇಳಿದ್ರೆ ಮೊದಲು ಒಳ್ಳೆ ಹಾಕ್ತಿದ್ದೆ, ಈಗ ಆಗುದಿಲ್ಲ.
ಅಂದ್ರೆ ಅದಕ್ಕೆ ಹೇಳೋದು ಮೊದಲು ಬಹಳ ಹಾರಬಾರ್ದು ಅಂತ. ಬಹಳ ಹಾರಿದ್ರೆ ಕೊನೆಗೆ ಈ ಆಗುದು. ನಮ್ದು ನೋಡು, ಮೊದಲೇ ಹಾರಲೂ ಇಲ್ಲ, ಈಗ ಹಾರ್ಲಿಕ್ಕೆ ಹೋಗುದಿಲ್ಲ. ಒಂದೇ ಲೆಕ್ಕ.
ಅದು ಕಾಲು ಗಂಟೆಲ್ಲ ನೋವು.
ನೋವೇ ಅದಿಲ್ಲ. ನಿನ್ನ ಹಾರ್ಲಿಕ್ಕೆ ಹೇಳಿದ್ದೆ ನಾನು. ನಾನು ಹೂವಿನ ಹಾರ ಅಂತ ಹೇಳಿದ್ದು, ನಿನಗೆ ಗೊತ್ತಾಗ್ಲಿಲ್ಲ, ಹಾರದೆ. ನೀ ಹಾರದೆ, ಅವಳು ಯಾಕೆ ಹಾರಿದ್ದು?
ನಮ್ಮ ಮನೆಯವ್ರು ಹಾರಿದ್ರಲ್ಲ.
ಯಾಕಂದ ನಿಮ್ಮ ಮನೆಯವರು ಅಂದ್ರೆ
ಯಜಮಾನ.
ಆ ವೇತನ ಕೊಡುವ ಅಂತ ಅರ್ಥ, ಬೇರೆ ಇಲ್ಲಲ್ಲ ತಾನೇ?
ಇಲ್ಲ.
ಹ್ಮ್. ಏ, ನಾನು ಹೇಳಿದ್ದು ಹೂವಿನ ಹಾರ ಅಂತ.
ಬ್ರಾಹ್ಮಣ್ರೆ, ಹಾಗಂತ ನೀವು ಮಾತನಾಡುವ ಬಾಯಿಂದ ಹೇಳಬಾರ್ದೆ?
ಏನೋ ಎಂತದ?
ಮಾತನಾಡುವ ಬಾಯಿಂದ ಹೇಳಬಾರ್ದೆ?
ಇಷ್ಟೊತ್ತು ಎಲ್ಲ ಹೇಳ್ದೆ ಮಾತಾಡ್ತಾಳೆ ಅಂತ ಗೊತ್ತಾಗುದಿಲ್ಲ ಮತ್ತೆ. ಈಗ ಈ ರೀತಿ ಯಾಕಾಗ್ತವ ಮಾರ್ರೆ ಅವ? ಎದ್ದು ನನಗೇನು ಅವಸರ ಇಲ್ಲ, ಕೊಟ್ಬಿಟ್ಟೆ. ಅವ ಕೊಟ್ಟೆ ಬಾ ಬಾ ಬಾ.